ಅಯ್ಯೋ ಶಿವನೇ, ಎಂತ ಹೇಳಲಿ ನನ್ನ ಪಾಡ. ಅಡ್ಕಿ ಹೆರ್ಕೋ ಸೊಂಟನೈತು, ಬಗ್ಗುಲೆ ಕಾಲ್ನೈತು, ಹ್ಯಾಂಗ್ ಮಾಡಿ ಅಡ್ಕೆ ಹೆರ್ಕವು ನಾನು, ಹ್ಯಾಂಗ್ ಮಾಡಿ ಅಡ್ಕೆ ಹೆರ್ಕವು? ಮಾಣಿಯಂತೂ ಬೆಂಗಳೂರು ಆಫೀಸಿಗೆ ಹೋಜ, ಸೊಸಿ ಅಂತೂ ಅಪ್ಪನ ಮನಗ್ ಹೋಜು. ಆನು ಮತ್ತೆ ಯಮ್ಮನೇವು ಎರಡ್ ಮೊಮ್ಮಕ್ಕ ಇದ್ದ ಮನೇಲಿ. ಅಡ್ಕಿ ಹೆರ್ಕೋದ್ ಹೆಂಗೆ ಮಾಡಿ ಹೇಳಿ ನಿಂಗ? ಆಳಗ್ಲತ್ರಿ ಅಡ್ಕೆ ಹೆರ್ಕೊಳ್ ಬನ್ನಿ ಹೇಳಿದ್ರೆ ಎಂಗ್ಳ ಕಾಲಿಂಗೆಲ್ಲ ಉಂಬ್ಳ ಹತ್ತತ್ತ. ಎಂಗ್ಳತ್ರ ಆಗ್ತ್ಲೆ ಎಂಗ್ಳತ್ರ ಆಗ್ತ್ಲೆ ಹೇಳ್ತ ಇಂದಿನಾಳ್ಗ. ಅವ್ರ ಹತ್ರ ಹೇಳ್ರೆ ಇವ್ರ ಹತ್ರ ಬನ್ನಿ, ಇವ್ರ ಹತ್ರ ಹೇಳ್ರೆ ಅವ್ರ ಹತ್ರ ಬನ್ನಿ ಹೇಳಿ ಹೇಳ್ತ.
ಆಳ್ ಪಗಾರ್ ಕೇಳಿದ್ರೆ ಎನ್ಗೆ ತಲೆ ತಿರುಗ್ತು, ಆಳ್ಗ ಬತ್ವಿಲ್ಲ ಹೇಳಿದ್ರೆ ಎನ್ಗೆ ಬಿ ಪಿ ಏರ್ತು. ಹಿಂಗಾಗೋಜು ಮಲ್ನಾಡ್ ಕತೆ ಎಲ್ಲ ಹಿಂಗಾಗೋಜು.
ಎಮ್ಮನೆ ಮಕ್ಕಳ ನೌಕರಿ ಕಳಿಸ್ದೆ ಹೋದ್ರೆ ಮದ್ವಿ ಆಗ್ಲೇ, ಮದ್ವಿ ಆದ್ರೆ ಸೊಸೆಕ್ಕೆಲ್ಲ ನಮ್ಮನೆ ಬತ್ವಿಲ್ಲೇ.
ಎಂಗಳ ಮನೆ ಕುಸ್ಗಳ ನಿಂಗ ತ್ವಾಟಕ್ ಕಳಿಸ್ತಿ ಹೇಳಾದ್ರೆ ಹೆಂಗ ಕೂಸ್ನ ಕೊಡ್ತ್ವಿಲೆ ನಿಮ್ಮನಿಗೆ, ಎಂಗಳ ಮನೆ ಕೂಸ್ನ ಕೊಡ್ತ್ವಿಲೆ ನಿಮ್ಮನಿಗೆ.
ಮಳಿ ಅಂತೂ ವರ್ಷಕ್ಕಿಂತ ಜಾಸ್ತಿ ಆಯ್ತು ಈ ವರ್ಷ. ಮ್ಯಾಲಿದ್ದ ಅಡಿಕೆ ಅಷ್ಟು ಕೆಳಗ್ ಬಂದು ಕುಂತೊಯ್ದು. ಎಂತ ಮಾಡೋದು ಹಿಂಗಾದ್ರೆ, ಎಂತ ಮಾಡೋದು ಹಿಂಗಾದ್ರೆ?
ಎಂಗಳ ಮನೆ ಕುಸ್ನತ್ರ ಅಡ್ಕೆ ಹಿರ್ಕ್ಲಾವ್ತ್ಲೆ, ನೆಟ್ಟಿ ಮಾಡ್ಲಾವ್ತ್ಲೆ, ಮನೆ ಬಳಗಿ ಸಾರ್ಸಿ ಗಿರ್ಸಿ ಎಲ್ಲ ಮಾಡ್ಲಾತ್ಲೆ, ಕೊಟ್ಗೆಗಂತೂ ಹೋಪ್ಲೆ ಆಗ್ತ್ಲೆ, ಹಾಲಂತೂ ಕರಿಲೇ ಆಗ್ತ್ಲೆ. ಹಿಂಗಿದ್ದಾಗ ಹೆಂಗೆ ಆನು ಹಳ್ಳಿಲಿಪ್ಪು ಮಾಣಿ ಕುಸ್ನ ಕೊಡ್ಲಿ?
ಮನೇಲಿದ್ದ ಅಜ್ಜ ಅಜ್ಜಿ ವಯಸ್ಸಾಗೋತು, ಪೇಟೆಲಿದ್ದ ಮಾಣಿ ಸೊಸೆ ಮನೆಗ್ ಬತ್ವಿಲೆ. ಮನೇಲಿದ್ದ ಅಜ್ಜ ಅಜ್ಜಿ ವಯಸ್ಸಾಗೋತು, ಪೇಟೆಲಿದ್ದ ಮಕ್ಕ ಸೊಸೆ ಮನೆಗ್ ಬತ್ತುಲೆ. ಹಿಂಗಾಗೋದ್ಮೇಲೆ ಅಡ್ಕಿ ತೋಟ ಎಂತಕ್ಕೆ, ಹಿಂಗಾಗೋದ್ಮೇಲೆ ಅಡ್ಕಿ ತೋಟ ಎಂತಕ್ಕೆ?
ಹಳ್ಳೀಲಿದ್ದ ಅಜ್ಜ ಅಜ್ಜಿ ಬೆಂಗಳೂರಿಗೋಗ್ತಾ ಮಾಣಿ ಸೊಸೆ ಸೌಂತಿಗೆ ಇಪ್ಲೆ ಹೇಳಿ. ಅಯ್ಯೋ ಶಿವನೇ, ಅಯ್ಯೋ ಶಿವನೇ, ಮಾಣಿ ಸೊಸೆ ಸೌಂತಿಗೆ ಹೊಂದಾಣಿಕೆ ಬತ್ಲೆ. ಅಯ್ಯೋ ಶಿವನೇ, ಮಾಣಿ ಸೊಸೆ ಸೌಂತಿಗೆ ಹೊಂದಾಣಿಕೆ ಬತ್ಲೆ.
ಸೊಸಿ ಹೇಳಿದ್ ಅತ್ತೆರ್ ಮಾವನೋರ್ ಹಿಂಗೌತ್ಲೆ, ಅತ್ತೆರ್ ಮಾವನೋರ್ ಹೇಳಿದ್ ಸೊಸೆಗೌತ್ಲೆ. ಹಿಂಗಾಗೋದ್ಮೇಲೆ ಹೊಂದಾಣಿಕೆಲ್ಲಿಂದ ಬತ್ತು, ಹಿಂಗಾಗೋದ್ಮೇಲೆ ಹೊಂದಾಣಿಕೆಲ್ಲಿಂದ ಬತ್ತು. ಅತ್ತೆ ನಾನೆಂತ ಕಮ್ಮಿ ಇಂಜಿನಿಯರ್ ಮಗನ್ ಹೆತ್ತಿದ್ದೆ, ಸೊಸೆ ನಾ ಎಂತ ಕಮ್ಮಿ ಇಂಜಿನಿಯರ್ ಗಂಡನ್ ಮದುವೆ ಆಯ್ದೆ. ಹಿಂಗಾಗೋದ್ಮೇಲೆ ಹೊಂದಾಣಿಕೆಲ್ಲಿಂದ ಬತ್ತು, ಹೊಂದಾಣಿಕೆಲ್ಲಿಂದ ಬತ್ತು.
ದಿನ ಜಗಳ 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 ಮಾಡಿ ಮಾಡಿ ಒಂದ್ ದಿವ್ಸ ಮಾಣಿ ಹೇಳ್ತಾರ ವೃದ್ಧಾಶ್ರಮಕ್ಕೆ ಹೋತ್ರ, ಇಲ್ಲೇ ಅಂದ್ರೆ ಹಳ್ಳಿ ಮನೆಗೆ ಹೋತ್ರ, ವೃದ್ಧಾಶ್ರಮಕ್ಕೆ ಹೋತ್ರ ಇಲ್ಲದ್ರ ಹಳ್ಳಿ ಮನೆಗೆ ಹೋತ್ರ ಹೇಳಿ ಒಂದ್ ದಿವ್ಸ ಮಗ ಬಂದು ಅಪ್ಪ ಆಯಿ ಹೇಳ್ತಾ, ಇಲ್ಲೇ ಅಂದ್ರೆ ಸೊಸೆ ಒದ್ ಮಾನಿಂದ ಹೆರ್ಗ ಹಾಕ್ತು, ಮಾನಿಂದ ಹೆರ್ಗಾಕ್ತು. ಮತ್ತೆ ಬಂದೆ ಬೀಳವು ಈ ಅಡ್ಕಿ ತೋಟಕ್ಕೆ, ಮತ್ತೆ ಬಂದೆ ಬೀಳವು ಈ ಅಡ್ಕಿ ತೋಟಕ್ಕೆ.
ಅಜ್ಜ ಅಜ್ಜಿ ಅಂತೂ ಕೃಷಿ ಭೂಮಿಲ್ ಸತ್ತಿ ಹೋತ, ಮಾಣಿ ಸೊಸೆ ಮುದುಕೌತ. ಅವ್ರ ಮಕ್ಕಕ್ ಮದ್ವೆ ಆಯಿ ಅವ್ರ ಮಕ್ಕನು ಮನಿನ್ ಹೆರ್ಗಾಗ್ತ, ಹೊಂದಾಣಿಕೆ ಮಾಡ್ಕೊಂಡ್ ಹೋಗ್ಲೆ ಔತ್ಲೆ ಹೇಳಿ. ಅವು ಮತ್ತೆ ಬಂದು ಬೀಳುದ್ ಎಲ್ಲಿ ಹೇಳಿದ್ರೆ ಅಪ್ಪ ಆಯಿ ಮಾಡಿಟ್ಟ ಜಮೀನಲ್ಲಿ, ಅಪ್ಪ ಆಯಿ ಮಾಡಿಟ್ಟ ಜಮೀನಿಲ್ಲಿ.
ನಮಸ್ಕಾರ ಎಲ್ಲವರ ಮಿತ್ರ. ಈ ಹಾಡಿನ ಅರ್ಥ ಎಂಥದಳು ಗೊತ್ತಾತಾ? ಅಯ್ಯೋ ದೇವ್ರೆ, ನಂಗಳತ್ರ ದುಡಿಲೌತ್ಲೆ ನಂಗಳತ್ರ ದುಡಿಲೌತ್ಲೆ, ಹಂಗೆ ಮಾಡ್ಲೌತ್ಲೆ ಹಿಂಗೆ ಮಾಡ್ಲೌತ್ಲೆ ಕಣ್ ದಯವಿಟ್ಟು ಮಕ್ಳು ಕಾಲು ಕೆಳಗೆ ಹೋಗ್ಬಿಡಾಡಿ. ನಿಂಗಳತ್ರ ಎಷ್ಟು ದಿವಸ ದುಡ್ಕೊಂಡು ತಿನ್ಲಾಗ್ತ ನಿಂಗೋಕೆ ಅಪ್ಪ ಆಗ್ಬೇಕೋ ಮಾಡಿಟ್ಟು ಜಮೀನು ಇರ್ತೋ ಅಲ್ಲಿವರೆಗೂ ದಯವಿಟ್ಟು ದುಡೀರಿ, ತಿನ್ನಿ. ಅಡಿಲ್ಯಾ ನಮ್ಮ ಮಕ್ಕ ಹಂಗೆ ಸಂಗ್ತ ಹಿಂಗೆ ಸಂಗ್ತ ಹಿಡ್ಕೊಂಡು ಮಕ್ಳ ಕೈ ಕಾಲು ಬುಡಕ್ಕೆ ಹೋಗಿ ಬಿದ್ದರೆ ನಮ್ಮನ್ನು ನಾಯಿ ನರಿ ಕೊಟ್ಟರು ಬೇಡ, ಆ ಬದುಕು ಹೇಳುವಂಗಾಗ್ತು. ನಮಗೆ ನಾಯಿಗಿದ್ದಂಥ ಮರ್ಯಾದೆ ಸಹಿತ ನಮಗಿಲ್ಲೆ. ಅದಕ್ಕೆ ಎಷ್ಟು ದಿವಸ ಆಗುತ್ತೋ ಅಷ್ಟು ದಿವಸ ದುಡಿಯುವ ಬನ್ನಿ, ನಾವು ಮಾಡಿದ ಊಟ ನಾವು ತಿಂಬ. ನಮ್ಮ ಹತ್ರ ಅವತ್ಲೆ ಹೇಳಾಗದಾಗ ನೋಡ್ಕ್ಯಾಂಬ ಕಡೆಗೆ. ಹ್ಞೂ ಕೈಕಾಲು ಗಟ್ಟಿ ಇದ್ದಲ್ಲಿ ಅವರಿಗೆ ಮಕ್ಳು ಕೈಕಾಲಿಗೆ ಹೋಗಿ ನಿಲ್ಲಡಿ ಯಾರುವ.
ನಾವು ನಮ್ಮ ಮಕ್ಕಳಕ್ಕೆ ವಿದ್ಯೆ ಕೊಟ್ಟಾಯ್ದು, ಬುದ್ಧಿ ಕೊಟ್ಟಾಯ್ದು, ಜೀವನ ಕೊಟ್ಟಾಯ್ದು, ಉತ್ತಮ ಜೀವನ ರೂಪಿಸ್ಕೊಟ್ಟಾಯ್ದು, ನೌಕರಿ ಹಿಡಿಸ್ಕೊಟ್ಟಾಯ್ದು ಅಂತ ನಾವು ಅನ್ಕೊಂಡು ನಮ್ಮ ಮಕ್ಕ ವಯಸ್ಸಾದ ಕಾಲದಲ್ಲಿ ಚಲೋ ಮಾಡಿ ನೋಡ್ಕೊತಾಳು ತಪ್ಪು ಕಲ್ಪನೆ. ಹೌದಾ? ನಮ್ಮ ಕರ್ತವ್ಯ ನಾವು ನಿಭಾಯಿಸಾಯ್ದು, ಅವ್ರ ಕರ್ತವ್ಯ ಅವ್ರು ನಿಭಾಯಿಸ್ತು, ಅವಕ್ ಬಿಟ್ಟದ್ದು. ಹ್ಮ್ ಬನ್ನಿ ಅಡಿಕೆ ಹರ್ಕುವ. ನೋಡಿ ಎಷ್ಟು ಅಡಿಕೆ ಸಿಕ್ಕಿತ್ತು ಅಂದ್ರೆ ಎರಡು ಬುಟ್ಟಿ ಅಡಿಕೆ ಸಿಕ್ಕಿತ್ತು. ಯಪ್ಪ ದೇವ್ರೆ, ಈ ಮಳೆಯಲ್ಲಿ ಜಾರ್ಕೆ ಗುಂಡಿಗೆ ಹೆಂಗ್ ಹೋಗತ್ತಲ್ಲಪ್ಪ ಚಿಂತೆ ಬಂದ್ಕಿದಂಗೆ ಹಳ್ಳದ ದಾಂಟಿ ಹೋಗೋ ಒಂದ್ ಬದಿಗೆ. ಅಯ್ಯೋ ಶಿವ ರಾಮ, ಯಪ್ಪ ದೇವ್ರೆ, ಎಂತ ಮಾಡುದು? ಎರಡು ಬುಟ್ಟಿ ಅಡಿಕೆ ಸಿಕ್ಕಿದ್ದು. ಗುಂಡಜ್ನ ಹತ್ರ ಒಂದೇ ಹೊತ್ಕೊಳಪ್ಪ. ಇಲ್ಲ, ನಾನು ಹೊತ್ಕೊಳಕ್ಕ ಎಂತ ಮಾಡುದು? ಬನ್ನಿ ಹೊತ್ಕೊಳಪ್ಪ. ಹಂಗೋ ಹಿಂಗೋ ಅಜ್ಜ ಅಜ್ಜಿ ದಾಂಡ್ಸ್ತೀಯ ಹಳ್ಳವ. ಬನ್ನಿ, ನಿಂಗ ದಾಂಡ್ಸ್ಲು ಬತ್ರ.
ಎಂತ ಮಾಡುದಪ್ಪ, ನಮ್ ಗುಂಡಜ್ಜಿ ಬಲೆಗೈನ ಅತ್ಲ ಕಟ್ಸ್ ಕಳ್ಸಿದ್ದು. ಹ್ಞೂ, ಸೊಸೆಯ ಅಪ್ಪನ ಮನೆ ಕಳಿಸ್ಕೊಂಡು ಈಗ ಚಿಂತೆ ಒಂದೆರಡಲ್ಲ. ಅತ್ಲಾಗ ಅಡುಗೆ ಮಾಡ, ಇತ್ಲಾಗ ಕೊಟ್ಟಿಗೆ ಬದಿ ಕೆಲ್ಸಕ್ಕೆ ಹೋಗ. ಸದ್ಯ ಇದ್ದಷ್ಟು ದಿವ್ಸ ಮುಖುಷಿ ಬಿಸಿ ಹೆಂಗೆ ಹೇಳೋ ಗೊತ್ತಿತ್ಲೆ. ಹ್ಞೂ, ಮದ್ವೆ ಹೊತ್ತು ವರ್ಷ ಆತು. ಈಗ ಸೊಸೆ ಅಪ್ಪನ ಮನೆ ಕಳಿಸ್ಕೊಂಡು ಅಪರೂಪಕ್ಕೆ ನೋಡಿ ಹೆಂಗ್ ಪಾಡ್ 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 ಪಡ್ತಿದ್ದೋಳಿದು.
ಅಯ್ಯೋ ದೇವ್ರೆ, ನಮ್ಮನೆಗೆ ನಮ್ಮನೆ ಕೂಸು ಹೆಂಗ್ ಬಂದು ನಾಲ್ಕು ದಿನ ಉಳ್ಕೊಂಡು ಉಳ್ಕೊಂಡು ಹೋತೋ ಹಂಗೆ ನಮ್ಮನೆ ಸೊಸೆನ ನಾಲ್ಕು ದಿವಸ ಅಪ್ಪನ ಮನೆಗೆ ಒಳಿದ ಕಳ್ಸರ್ದೆ ಅಂದ್ರ? ಹೇ, ನಮ್ಮನೆ ಕೂಸು ಬಂದು ನಾಲ್ಕು ದಿನ ಎಂಟು ದಿನ ಓದಿಕ್ ಹೋಗ್ತು, ನಮ್ಮನೆ ಸೊಸೆ ಕಳ್ಸದೆ ಹೋದ್ರೆ ಸರಿ ಆಗ್ತಂದ್ರ? ನಿಂಗನ್ ಹೇಳಿ ಸ್ನೇಹಿತರೆ, ಈ ಕತೆ ಹಾಡು ಇಷ್ಟ ಆಯ್ತು ಲೈಕ್, ಶೇರ್, ಕಮೆಂಟ್ ಜೊತೆಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಅಡಿಲ್ಯಾ ಬನ್ನಿ ಹೋಪ ಮನೆಗೆ. ಅಡಿಗೆ ಬೇರೆ ಮಾಡ, ಎಂತ ಅಡಿಗೆ ಮಾಡಿದ್ರೆ ತಲೆ ಬಿಸಿ ನೋಡ್ತಾ ಇಲ್ಲ ಇಲ್ಲ ಚಿಗಿ ಚಿಗಿ ಏನಾದ್ರು ಸೊಪ್ಪು ಸಲ ಸಿಕ್ತೋಳರೆ ಅದ್ರೆ ತಗೊಂಡು ಹೋಯ್ಕೊಂಡು ಕಾದು ಒಂದು ಪಲ್ಯ ಒಂದು ಬಜ್ಜಿ ಮಾಡ್ಬಿಟ್ರೆ ಇವತ್ತಿನ ಅಡಿಗೆ ಮುಗ್ದೋಗ್ತು. ಹ್ಮ್ ಸೊಸೆ ಕೂಸು ಯಾವಾಗ ಬತ್ತೋಳಿ ನಾನು ನೆನೆಸ್ತಾ ಇದ್ದೆ.
ಸರಿ ಸರಿ ಆತ್ ನಡಿ. ಏನೋ ಇಷ್ಟೊತ್ತವರೆಗೆ ಮಳೆ ಹೊಡುವಿದ್ದದೆ ದೊಡ್ಡ. ಈಗ ದಾರಿಲಿ ಹೋಪಾಗ ಒಂದು ಮಳೆ ಸಿಕ್ಕದೆ ನಾವು ಮನೆಗೆ ಹೋಗಿ ಮುಟ್ಕೊಂಡ್ಬಿಟ್ರೆ ನೋಡು, ದೊಡ್ಡ ಕೆಲಸ ಆದಂಗಾಯ್ತು. ನಡಿ ಓಪ. ಜಾರಿಕೆ ಹಾಳ ಕಡಿ ಎಲ್ಲ ಜಾರ್ತಾ ಇದ್ದು ಬರ್ತೀಯಾ, ಹುಷಾರು ಮತ್ತೆ. ಕಾಲು ಜಾರ್ಕೊಂಡು ತಲೆ ಮೇಲೆ ಒಂದ್ ಬದಿ ವಜ್ಜೆ ಹೊತ್ಕೊಂಡು ಹಾ ಸಾವಕಾಶ ಹೋಗು.
ಹಾ ಅಡ್ಡಿಲ್ಲ ಅಡ್ಡಿಲ್ಲ, ಸಾವಕಾಶ ಹೋಗುತ್ತೆ. ಸಿಕ್ಕಾಪಟ್ಟೆ ಜಾರಿಕೆ ಆಯ್ತವ್ರು. ಈ ಹಾಳೆ ಕಡಿ ಎಲ್ಲ ನೆಂದು ಒದ್ದೆ ರಾಡಿ ಅನ್ನಂಗಾಯ್ತು. ಹಾಳೆ ಕಡಿಲಿ ಕಾಲಿಟ್ಟ ಅಂದ್ರೆ ಮತ್ತೆ ಜಾರಿ ಬಿದ್ಕೊಂಬುದೇ. ಅಯ್ಯೋ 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 ದೇವ್ರೇ, ಕಾಪಾಡಪ್ಪ. ಸಂಕಲಾದ್ರೂ ಗಟ್ಟಿ ಇದ್ದ ಎಂತ ಸುಡ್ಗಳೇನ ಹಳದ ಬಿದ್ದೆ ಅಂದ್ರೆ. ಅಯ್ಯೋ ದೇವ್ರೇ, ಹಳದಲ್ಲಂತೂ ಯಾನು ನೀರಿದ್ದಪ್ಪ ದೇವ್ರೇ. ಗುಂಡಜ್ಜ ಓಯ್ ಕೈ ಹಿಡ್ಕೊತೆ ಅಂದ್ರು ಮಾತ್ರ ಹೆಂಗ್ ಮಾಡುವಪ್ಪದಪ್ಪ. ಯಪ್ಪ ಶಿವನೇ, ಅಯ್ಯೋ ನೀರ್ ನೋಡಿರೆ ಕೆಳಗ್ ನೋಡ್ರೆ ಭಯ ಆಯ್ತು, ನೀರ್ ನೋಡಿರೆ. ಅಯ್ಯೋ ಶಿವನೇ, ನಾನಂತೂ ಒಪ್ನಿಲ್ಲಪ್ಪ. ನನ್ನ ಹತ್ರ ಆಗ್ತಾ ಇಲ್ಲ ಗುಂಡಜ್ಜ ಈ ಹಳ್ಳದಂತ್ಲ. ಹಾ, ನನ್ನ ಹತ್ರ ಸಾಧ್ಯ ಇಲ್ಲ. ಈ ಅಡಿಕೆ ಬುಟ್ಟಿ ಹೊತ್ಕೊಂಡಂತೂ ನನ್ನ ಹತ್ರ ಆಗ್ತಾ ನಾ ಮನೆಗೆ ಗೊತ್ತೇ ಇಲ್ಲ, ಇಲ್ಲೇ ಉಳ್ಕೊಂಡ್ಬಿಡ್ತಪ್ಪ. ನಾ ಇಲ್ಲೇ ಆಚೆ ಹೋಗಿ ತುಂಗಕ್ಕ ಮನೆಗೆ ಹೋಗ್ಬಿಡ್ತೆ.
ಅಯ್ಯೋ ಶಿವನೇ ಗುಂಡಜ್ಜಿ, ಹಂಗೆ ಸಾವಕಾಶ ದಾಟೆ ಮರ ಐತಿ. ಸಂಕಳೆಲ್ಲ ಗಟ್ಟಿ ಇದ್ದು ಅದು ಕರೆಂಟ್ ಕಂಬ ಕಾಣ್ತಾ ನಿಂಗೆ? ಹೇ ಎಂತದು ಆಗ್ಲೆ, ಬ್ಯಾಗ್ ಬ್ಯಾಗ್ ಹೋಗೆ ಮರ ಐತಿ. ಮಳೆ ಬಪ್ಪದ್ರೊಳಗೆ ಮನೆಗೆ ಮುಟ್ಕೊಂಬ, ನನಗೆ ಮಮ್ಮಣಿ ತಪ್ಪಲು ಹೋಗಲೇ. ಏ
ಅಯ್ಯೋ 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 ಅಯ್ಯೋ, ಹೌದ್ಲೇಪ್ಪ, ಹೌದು ದೇವ್ರೇ, ಹೌದು. ಅಯ್ಯೋ ಅಯ್ಯೋ ದೇವ್ರೇ, ಬಿದ್ದೆ ನಾನು, ಬಿದ್ದೆ ಬಿದ್ದೆ ಬಿದ್ದು ಬಿದ್ದೆ. ಗುಂಡಜ್ಜ ಬಾರೋ ಬರ್ರೋ ಮಾರಾಯರ, ಅಡಿಕೆ ಬುಟ್ಟಿನ ಕೆಳಗೆ ಬಿದ್ದೋತು. ಹೌದ್ಲೆ, ನನ್ನ ಹತ್ರ ಸಾಧ್ಯ ಇಲ್ಲ, ನನ್ನ ಹತ್ರ ಹೌದ್ಲಪ್ಪ, ನನ್ನ ಹತ್ರ ಅಂತೂ ಸಾಧ್ಯನೇ ಇಲ್ಲಪ್ಪ. ನಾನಂತೂ ಬತ್ನೇ ಇಲ್ಲ, ಹಿಂಗೆ ಬೇಗ ಹೋಯ್ಕಲ್, ನನ್ನ ಹತ್ರ ಹೌದೇ ಇಲ್ಲ.
ಅಯ್ಯೋ ಶಿವನೇ, ಪ್ಯಾಟೆಲ್ ಹುಟ್ಟಿದ ಹಿಂದೆ ಹುಟ್ಟಿದ ಕೂಸ್ನಂಗೆ ಆಡ್ತಪ್ಪ. ಅಯ್ಯೋ ಎಷ್ಟು ವರ್ಷ ಆತು ಈ ಹಳ್ಳ ನೋಡಿದ್ರೆ ಮಾತ್ರ ಯಾನಮ್ನಿ ಹೆದರ್ತೋ ನಮ್ಮ ಮನೆದು. ಅಯ್ಯೋ ಶಿವನೇ, ಇರು ಆ ಬುಟ್ಟಿ ಅಲ್ಲೇ ಕೆಳಗಿಟ್ಕ, ನಾ ಈ ಬುಟ್ಟಿ ಆಚೆ ಬದಿ ದಾಂಡ್ ಶಿಟ್ಟಿಗೆ ಬಂದ್ಕೊಂಡು ನಿನ್ ಕ ತಗೊಂಡು ಹೋಗ್ತೆ. ಹತ್ತು ನಿನ್ನ ಏನು ಮಾಡೋದು, ಕೈ ಬಿಡ್ಲಾಗ್ತಾ ಕಟ್ಕೊಂಡ್ಮೇಲೆ ಕೈ ಹಿಡ್ಕೊಂಡು ನೆನ್ಸ್ಕೊಂಡು ಹೋಗ್ಬೋದು.
ಹುಷಾರು ಮಾರಾಯರ, ಹುಷಾರ್ ಹುಷಾರ್, ಸಾವಕಾಶ ಸಾವಕಾಶ.
ಅಯ್ಯೋ ನೀ ಹೆದ್ರಿದಾಗದೆ ನನ್ನ ಹೆದರ್ಸಡೆ ಇರು. ಹೌದು ನಾನು ಏನು ಹೇಳಡೆ, ದಿನ ಓಡಾಡು ಜಾಗವಪ್ಪ ಇದು. ಗಣಪತಿ ಭವನ್ ಮನೆ ದಿನಕ್ಕೆ ಹತ್ತು ಸಲ ತಿರುಗು ಜಾಗ. ಏನು ನಡೀರಿ ಹಿಂಗೈತೆ, ಏನು ಹೆದ್ರಡ ಮಾತ್ರ ಜಾರಿಕೆ ಇದು ಅಲ್ಲಾಳಲ್ಲ, ಮಾತ್ರ ಕಾಲು ಜಾರಿ ಹೋದಂಗ ಆತು ಏನ್ಗುವ.
ಹ್ಮ್ ಒಳ್ಳೆ ಸಾವಕಾಶ ಸಾವಕಾಶ ಬುಟ್ಟಿ ಇಡಿ. ಹ್ಮ್ ಅಂತೂ ಇಂತೂ ದಾಂತೀರಾ ಎಂತ ತಗೊಂಡು ಹೋಗ್ರ ಮಾತ್ರ. ಹೋ ಹೋ ಹೋ, ಬಿದ್ದು ಬಿದ್ದ ಬಿದ್ದ ಬಿದ್ದು ಬಿದ್ನು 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 ನನ್ಗಂಡ್ ಬಿದ್ನು. ಹೋ ಹೋ ಹೋ, ಯಾರು ಬರ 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 ನನ್ಗಂಡ್ ಬಿದ್ನು. ಹಳ್ಳದ ಹಳ್ಳದಲ್ಲಿ ಬಿದ್ದು ಹೋದ್ನು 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 ಹೋದ್ನು.
ಅಯ್ಯೋ ಕರ್ಮ ಕಾಂಡವೆ. ಏ ಗುಂಡಜ್ಜಿ, ಇತ್ಲಾ ಬದಿ ಮಾತ್ರ ತಿರುಗಿ ನೋಡೇ ಮಾರೈತಿ. ಏನು ಕರ್ಮ ತಲೆ ಚಪ್ಕೊಳ್ಳವ ನಿನಗೆ.
ಅಯ್ಯೋ ಬಿದ್ದು ಹೋದ್ರಿಲ್ಲ, ಬಿದ್ದು ಹೋದ ಹಂಗ್ ಕಂಡತ್ತು ನಂಗೆ.
ಹ್ಞೂ ನಿನಗೆಲ್ಲ ಕಾಣ್ತು. ಓಹೋ ಸುಮಂಗುಳಿಯ, ಈ ಇಡೀ ಊರವಷ್ಟು ಗುಂಡಜ್ಜಿ ಹಳದಲ್ಲಿ ಹೋದ್ ನನ್ನ ಹಳ್ಳುವಂಗ ಕೂಗ್ತಿಯಲೆ.
ಹೋಯ್, ಈಗ ಅಡಿಕೆ ಬುಟ್ಟಿ ಅನ್ನ ಎರಡು ಜನರು ಔತ್ಲಿ. ಅಡಿಕೆ ಬುಟ್ಟಿ ಇಟ್ಟಿಗೆ ಬಂದ್ಕತ್ರ ಅನ್ನ ಮೊದಲು ತಗೊಂಡೆ ಬಿಡ್ತಾರ. ಹಾ, ನಾನು ಅಂತೂ ಬಪ್ಪನ ನಾ ಇಲ್ಲಿ ತುಂಗಕ್ಕನ ಮನೆಗೆ ಹೋಗ್ತದೆ.
ನಿನಗೆ ಸಂಕಳೆ ದಂಟ್ಲೆ ಹೆದರಿಕೆ ಅಲ್ದನ ತುಂಗಕ್ಕನ ಮನೆಗೆ ಹೋಗೋಳ ಐದನ ಅವಳದಿದ್ದು ನೋಡಿರೆ. ತುಂಗಕ್ಕನ ಮನೆಗೆ ಹೋತೆ ತುಂಗಕ್ಕನ ಮನೆಗೆ ಹೋತೆ ಅತ್ತೆ.
ಅಯ್ಯೋ ಹಂಗಲ್ದರ ಮರೇರ, ಹಳ್ಳದ ಅಂಟ್ಲ ಹೊತ್ಲಕ್ಕೆ ತುಂಗಕ್ಕನ ಮನೆಗೆ ಒಪ್ಪುದು. ಕಡೆ ಬ್ಯಾಸ್ಗಲ್ ಬಿದ್ಮೇಲೆ ಬತ್ತಾಳಿ.
ಹಾ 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 ಹಾ, ಎಂಥ ತಲೆಯೇ ನಿಂದು. ಹಿರೇ ಸುಮ್ಮಂಗೆ ಅಡಿಕೆ ಬುಟ್ಟಿ ಇಟ್ಟಿಗೆ ಬಂದ್ಕೊಂಡು ನಿನ್ ತಗೊಂಡು ಹೋತೆ ಇರು. ಓಹೋ ಹೋ ಹೋ.
ಒಳ್ಳೆ ಸಾವಕಾಶ ಇಳಿಸ್ರು. ನಾನು ಹಳ್ಳದ ಅಂಟ್ಲ ತೋಳಾರೆ ಜೀವನ್ ತೋಳದ ಹೇಳಾರೆ ಹೊತ್ಕೊಂಡು ಹೋಯ್ಕತ್ತೆ ಬಿಲ್ರು.
ಏ ಇರಲೇ ಗುಂಡಜ್ಜಿ, ಎಂತ ಈ ನಮ್ನಿ ಮಾಡ್ತೀಯ ಮರೈತಿ, ಇಡುತ್ತೆ ಇರು. ಅಲ್ಲಿಂದ ತಕ ಬಂದವಂಗೆ ಇಲ್ಲಿ ಇಡೋಳ್ ಗೊತ್ತಾಗ್ಲೇನೆ? ಅದು ನೀ ಹೇಳ್ಕೊಡಕ್ಕಾಗ್ತಾ?
ನಾನೊಂದು ತೀರ ನೀನೊಂದು ತೀರ ಪ್ರೀತಿ ಹೃದಯ ಭಾರ.
ನಾನೊಂದು ತೀರ ನೀನೊಂದು ತೀರ ಹೃದಯ ಹೃದಯ ಭಾರ.
ಇವತ್ತಂತೂ ಹಳ್ಳದ ಅಂಟ್ಲವ್ತಂಗ್ ಕಾಣ್ತ್ಲೆ, ನಾಳೆ ಆದ್ರೂ ಹಳ್ಳದ ಅಂಟ್ಲವ್ತಾ ನೋಡ್ತೆ. ನಾಳಂಗ್ ನಂಗೆ ಮಂತ್ರಾಲಯಕ್ಕೆ ಬೇರೆ ಹೋಗ್ತಾ ಇತ್ತು ಅವತ್ತೇನ್ಸನ ನೋಡ್ತೆ ಯಾವ್ದಕ್ಕೂ ಹಳ್ಳದ ಅಂಟ್ಲವ್ತಾಳೆ ನಾಳೆ ಬರುವ. ಅಲ್ಲಿವರೆಗೂ ಬೇರೆ ವಿಡಿಯೋ ಎಲ್ಲ ನೋಡಿ ಸಪೋರ್ಟ್ ಮಾಡಿ.
ಕಣ್ಣ ಮುಚ್ಚೆ ಗಾಡೆ ಗುಡೆ ಆಟ ನಮ್ಮ ಬಾಳು, ಯಾರ್ಯಾರ ಹಣೆಲೇನೇನ್ ಬದಿ ಬಲ್ಲೋರ್ಯಾರು.
ಅಯ್ಯೋ ನನ್ನ ಪ್ರೀತಿ ಶವ ಚಿತೆ ಏರುತ್ತಿದೆ, ವ್ಯಥೆ ಜೊತೆ ಕತೆ ಮುಗಿದಿದೆ. ವಿಧಿಯ ನಾಟಕ, ವಿಧಿಯ ನಾಟಕ, ವಿಧಿಯ ನಾಟಕ, ನನ್ನ ಬದುಕು ಸೂತಕ.